ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಬೆಳ್ತಂಗಡಿಯಲ್ಲಿ ಅಪಹರಣದ ಸುದ್ದಿ ಯಾವ ರೀತಿಯಲ್ಲಿ ಕಾಡ್ಗಿಚ್ಚಿನಂತೆ ಇಡೀ ರಾಜ್ಯದಾದ್ಯಂತ ಪಸರಿಸಿತ್ತು, ಅದಕ್ಕೂ ಹೆಚ್ಚಿನ ರೀತಿಯಲ್ಲಿ ಇವಾಗ ಅದರ ಅಸಲಿ ಸತ್ಯತೆ ಅಂದರೆ ಏನು ಆ್ಯಕ್ಚುಲಿ ನಡೆದಿತ್ತು ಎನ್ನುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು. ಜನರು ಏನು ಸತ್ಯ ಅನ್ನೋದನ್ನು ತಿಳಿಯುವಷ್ಟು ಕುತೂಹಲ ಜನರಲ್ಲಿ ಉದ್ಭವ ಆಗಿರುವಂಥದ್ದು. ಇದರಲ್ಲಿ ಮೇಯ್ನಾಗಿ ಎರಡು ಪಾತ್ರಗಳು ದೊಡ್ಡ ಸುದ್ದಿಯನ್ನು ಮಾಡುತ್ತೆ. ಒಂದು, ಅಪಹರಣ ಮಾಡಲು ವಿಫಲ ಯತ್ನ ನಡೆಸಿ ಬಾಕಿ ಉಳಿದಂತಹ ಬಾಲಕಿ ಒಂದು ಕಡೆ ಆದರೆ, ಇನ್ನು ಅದನ್ನು ನೋಡಿದೇನೆ ಅಂತ ಹೇಳುವಂತಹ ಓರ್ವ ಅನ್ಯ ಕೋಮಿನ ಯುವಕ ಅಬು ಸಾಲಿ ಎನ್ನುವಂತಹ ಎರಡು ಪಾತ್ರಗಳು ಇಡೀ ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃಷ್ಟಿ ಮಾಡ್ತಾ ಇರುವಂತಹ ಎರಡು ಪಾತ್ರಗಳು. ಅಂದರೆ ಬೆಳ್ತಂಗಡಿಯ ಸುದೇಮುಗೇರು ಎಂಬಲ್ಲಿ ನಿನ್ನೆ ನಡೆದ ಈ ಒಂದು ಘಟನೆ ಇಡೀ ಜಿಲ್ಲೆಯನ್ನೇ ಬೆಚ್ಚಿ ಬೀಳಿಸಿತ್ತು. ಒಬ್ಬ ಅಪ್ರಾಪ್ತ ಬಾಲಕಿಯನ್ನ ಓಮ್ನಿ ಕಾರಿನಲ್ಲಿ ಬಂದವರು ಕಿಡ್ನಾಪ್ ಮಾಡಲು ಯತ್ನಿಸಿದರು ಎಂಬ ಸುದ್ದಿ ಕಾಡ್ಗಿಚ್ಚಿನಂತೆ ಇಡೀ ಹರಡಿತು. ಆದರೆ ಈ ಕತೆ ಹಿಂದೆ ಅಡಗಿರುವ ಭಯಾನಕ ಸತ್ಯವೋ ಅಥವಾ ಇದೊಂದು ಯೋಜಿತವಾಗಿ ನಿರ್ಮಿಸಲಾದಂತಹ ಕಟ್ಟು ಕಥೆಯೋ ಎನ್ನುವಂತಹ ವಿಚಾರದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕೂ ಮೊದಲು ಈ ಒಂದು ಚಾನಲನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರ ಅಲ್ಲ, ನಿರಂತರವಾಗಿ ಇಂತಹ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ಕೊಡುವಂತಹ ಪ್ರಯತ್ನಗಳನ್ನು ನಾವು ಮಾಡ್ತೀವಿ. ನಿನ್ನೆ ಬೆಳಗ್ಗೆಯಿಂದ ಆರಂಭವಾದಂತಹ ಈ ಒಂದು ಕಥೆಯ ಆ ಒಂದು ಟ್ವಿಸ್ಟ್ ಆರಂಭವಾಗೋದೇ ಇಲ್ಲಿಂದ. ಅಂದರೆ ಬೆಳಗ್ಗೆ ಸುಮಾರು ಎಂಟು ಮೂವತ್ತರ ಸಮಯ. ಕಾಲೇಜಿಗೆಂದು ಸ್ಕೂಟಿಯಲ್ಲಿ ಹೊರಟಿದ್ದಂತಹ ಹದಿನೇಳು ವರ್ಷದ ಬಾಲಕಿ ದಾರಿಯಲ್ಲಿ ತನ್ನನ್ನು ಕಿಡ್ನಾಪ್ ಮಾಡಲು ಪ್ರಯತ್ನಿಸಲಾಯಿತು ಅಂತ ಹೇಳಿಕೊಂಡಿದ್ಲು. ಬ್ಲೇಡ್ನಿಂದ ಕೈಯಲ್ಲಿ ಗಾಯಗಳು ಕೂಡ ಆಗಿದ್ದವು. ಸ್ಕೂಟಿ ರಸ್ತೆಯಲ್ಲಿ ಬಿದ್ದಿತ್ತು. ಅಬೂಸಾಲಿ ಎಂಬ ವ್ಯಕ್ತಿ ಆಕೆಯನ್ನು ರಕ್ಷಿಸಿ ಮನೆಗೆ ತಲುಪಿಸಿದ್ರು. ಅಂದರೆ ಈ ಒಂದು ಅಬೂಸಾಲಿ ಯಾರು ಎನ್ನುವಂತಹ ಪ್ರಶ್ನೆಯಲ್ಲಿ ಉದ್ಭವ ಆಗುತ್ತೆ. ಇನ್ನು ಆ ಒಂದು ಬಾಲಕಿಗೆ ಯಾಕೆ ಈತ ಸಹಾಯ ಮಾಡಿದ ಎನ್ನುವಂತಹ ವಿಚಾರ ಕೂಡ ಇಲ್ಲಿ ಪ್ರಶ್ನಾತೀತವಾಗಿರುತ್ತೆ. ಸೊ ಆದರೂ ಕೂಡ ನೋಡಿ, ಮೊದಲೇ ಪರಿಚಯ ಇರುವಂತಹ ಅಬೂಸಾಲಿ ಈ ಒಂದು ಬಾಲಕಿಯ ಪರಿಚಯ ಇರುತ್ತೆ. ಸೊ ಆ ಒಂದು ಕಾರಣಕ್ಕೆ ಸೊ ಏನೋ ಆಗಿದೆ ಇಲ್ಲಿ ಇನ್ಸಿಡೆಂಟ್ ಅಂತ ಆತನ ಗಮನಕ್ಕೆ ಬಂದಿರುತ್ತೆ. ಆದರೆ ನಂತರ ಕೊಟ್ಟಂತಹ ಆತನ ಹೇಳಿಕೆಗಳು ಇವಾಗ ದೊಡ್ಡ ವಿವಾದವನ್ನೇ ಸೃಷ್ಟಿ ಮಾಡ್ತಾ ಇರುವಂಥದ್ದು. ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲವನ್ನ ಜನ ವೀಕ್ಷಣೆ ಮಾಡ್ತಾ ಇರ್ತಾರೆ. ಸೊ ನಿನ್ನೆ ರಾತ್ರಿ ಏಕಾಏಕಿ ಒಂದೂವರೆ ನಿಮಿಷದ ಆ ಒಂದು ಕ್ಲಿಪ್ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಯಾಕೆ ಅಂತ ಕೇಳಿದರೆ, ಬಾಲಕಿ ಹೇ ಕೊಟ್ಟಂತಹ ಹೇಳಿಕೆಗೂ ಈ ಅಬುಸಾಲಿ ಕೊಟ್ಟಂತಹ ಹೇಳಿಕೆ ಒಂದು ರೀತಿಯಲ್ಲಿ ತಾಳೆ ಆಗ್ತಾ ಇತ್ತು. ಸೊ ಆ ಒಂದು ಕಾರಣದಿಂದ ಸಾರ್ವಜನಿಕ ವಲಯದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಇದು ಸತ್ಯ ಘಟನೆ ಎನ್ನುವಂತಹ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ಆರಂಭವಾಗಿದ್ವು. ಮಾತ್ರ ಅಲ್ಲ, ಎಲ್ಲವೂ ಬೆಳ್ತಂಗಡಿ ತಾಲೂಕನ್ನೇ ಗುರಿಯಾಗಿಸಿಕೊಂಡು ಯಾಕೆ ನಡೀತಾ ಇದೆ, ಇಂತಹ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ಗಳು ಈ ಒಂದು ತಾಲೂಕಿನಲ್ಲೇ ಯಾಕೆ ಹೆಚ್ಚಾಗಿ ನಡೀತಾ ಇದೆ. ಮಾತ್ರ ಅಲ್ಲ, ಹರೀಶ್ ಪೂಂಜಾ ಅವರು ಕೂಡ ಈ ಒಂದು ವಿಚಾರದಲ್ಲಿ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದರು. ಈ ಮೊದಲು ಅದೇ ಒಂದು ತಾಲೂಕಿನಲ್ಲಿ ಸುಮಂತ್ ಎನ್ನುವಂತಹ ಓರ್ವ ಬಾಲಕ ಕೂಡ ಆತ್ಮಹತ್ಯೆ ಅಥವಾ ಅಸಹಜ ಸಾವು, ಆಮೇಲೆ ಇದೊಂದು ಕೊಲೆ ಎನ್ನುವಂತಹ ವಿಚಾರ ಕೂಡ ಹೊರಗಡೆ ಬಂದಿರುವಂತಹ ವಿಚಾರ ಎಲ್ರಿಗೂ ಗೊತ್ತಿರುವಂಥದ್ದು. ಮಾತ್ರ ಅಲ್ಲ, ಇದರೆಡೆಯಲ್ಲೇ ಶ್ರೀಧರ್ ಎನ್ನುವಂತಹ ವ್ಯಕ್ತಿ ಕೂಡ ಒಂದು ರೀತಿಯಲ್ಲಿ ಅಸಹಜವಾಗಿ ಸಾವನ್ನಪ್ಪಿದ. ಇದು ಕೂಡ ಜೀವಂತವಾಗಿ ಇರುವಾಗಲೇ ಇಂತಹ ಒಂದು ಪ್ರಕರಣ ಬಂದಂತಹ ಸಂದರ್ಭದಲ್ಲಿ ಓಬಿಯಸ್ಲಿ ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗೇ ಆಗುತ್ತೆ. ಸೊ ಏನೇ ಇರಲಿ, ಇನ್ನು ಮ್ಯಾಟ್ರಿಗೆ ನಾವು ವಾಪಸ್ ಬರೋಣ. ಈ ಒಂದು ಅಬು ಸಾಲಿ ಎಂಬ ವ್ಯಕ್ತಿ ಆಕೆಯನ್ನು ರಕ್ಷಿಸಿ ಮನೆಗೆ ತಲುಪಿಸಿದ್ರು. ಪೊಲೀಸರು ಕೂಡಲೇ ಅಲರ್ಟ್ ಆಗಿ ಇಡೀ ಬೆಳ್ತಂಗಡಿಯ ಸಿ ಸಿ ಟಿ ವಿಗಳನ್ನು ಜಾಲಾಡಲಿಕ್ಕೆ ಆರಂಭ ಮಾಡ್ತಾರೆ. ಅಂದರೆ ಒಂದು ಓಮಿನಿ ಏಕಾಏಕಿ ಬರುತ್ತೆ, ಮುಖ ಮುಚ್ಚಿರ್ತಾರೆ, ನಂಬರ್ ಪ್ಲೇಟನ್ನು ಮುಚ್ಚಿರ್ತಾರೆ. ಸೊ ಈ ಒಂದು ಓಮಿನಿ ಹೋದಂತಹ ದಾರಿಯನ್ನು ಕೂಡ ಹೇಳಿಕೊಟ್ಟಿದ್ರು. ಸೊ ಆ ಒಂದು ದಾರಿ ಎಲ್ಲೆಲ್ಲ ಸೇರ್ಪಡೆಯಾಗುತ್ತೆ, ಎಲ್ಲಿಂದೆಲ್ಲ ಹೊರಗಡೆ ಹೋಗ್ಬೋದು, ಯಾವ ರೀತಿಯಲ್ಲಿ ಸಿಟಿಯನ್ನು ದಾಟಿ ಹೊರಗಡೆ ಹೋಗ್ಬೋದು, ಎಲ್ಲವನ್ನ ಪೊಲೀಸರು ಬೆಳಗ್ಗೆಯಿಂದ ರಾತ್ರಿಯವರೆಗೆ ಕಣ್ಣಿಗೆ ಎಣ್ಣೆ ಹಚ್ಚಿಕೊಂಡು ಹುಡುಕಾಟ ಮಾಡ್ತಾ ಇರ್ತಾರೆ. ಯಾವ ಪುರಾವೆಗಳು, ಯಾವ ಸೂಕ್ಷ್ಮವಾದಂತಹ ದಾಖಲೆಗಳು ಕೂಡ ಅವರಿಂದ ಕಲೆಕ್ಟ್ ಮಾಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಸೊ ಎಲ್ಲವನ್ನ ಪರೀಕ್ಷೆ ಮಾಡಿದ ನಂತರ ಕೊನೆಯದಾಗಿ ಈ ಒಂದು ವಿದ್ಯಾರ್ಥಿನಿಯನ್ನ, ಬಾಲಕಿಯನ್ನ ವಿಚಾರಣೆ ಮಾಡೋಕ್ಕೆ ಅಂತ ಹೇಳಿ ಅವರು ಮತ್ತೆ ವಿದ್ಯಾರ್ಥಿನಿಯನ್ನ ಭೇಟಿಯಾಗ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿನಿಯನ್ನ ಬೆಳ್ತಂಗಡಿ ಪೊಲೀಸರು ಏಕಪಕ್ಷೀಯವಾಗಿ ವಿಚಾರಣೆ ಮಾಡ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಬಾಯ್ಬಿಟ್ಟಂತಹ ಸುದ್ದಿ ಇವಾಗ ಇಡೀ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆಯಲ್ಲಿ ಇರುವಂಥದ್ದು. ಅಂದರೆ ತನಗೆ ಆ ಒಂದು ಕಾಲೇಜಿಗೆ ಹೋಗೋದಕ್ಕೆ ಮನಸ್ಸಿಲ್ಲ, ಮಂಗಳೂರಲ್ಲಿ ವಿದ್ಯಾರ್ಜನೆ ಮಾಡಬೇಕು, ಮಂಗಳೂರಿನ ಕಾಲೇಜಿಗೆ ಸೇರಬೇಕು ಅನ್ನುವಂತಹ ಅತಿಯಾದ ಆಸೆ ಆ ಒಂದು ವಿದ್ಯಾರ್ಥಿನಿಯಲ್ಲಿತ್ತು ಎನ್ನುವಂತಹ ವಿಚಾರ ಪ್ರಾಥಮಿಕ ತನಿಖೆಯಲ್ಲಿ ಹೊರಗಡೆ ಬಂದಂತಹ ವಿಚಾರ. ಆದರೆ ಇವಾಗ ಅದು ಕೂಡ ಒಂದು ರೀತಿಯಲ್ಲಿ ಕಟ್ಟುಕತೆ ಮಾಡಿದ್ಲು ಎನ್ನುವಂತಹ ವಿಚಾರ ಇವಾಗ ಹೊರಗಡೆ ಬರ್ತಾ ಇರುವಂಥದ್ದು. ನಿಜವಾಗ್ಲೂ ಈ ಒಂದು ಪ್ರಕರಣದಲ್ಲಿ ಮತ್ತೆ ಮತ್ತೆ ಟ್ವಿಸ್ಟ್ ಲಭಿಸ್ತಾ ಇರೋದಕ್ಕೆ ಇದೇ ಒಂದು ಕಾರಣ. ಇನ್ನೂ ಕೂಡ ತನಿಖೆ ಮುಂದುವರಿತಾ ಇದೆ. ನೋಡಿ, ಇಂತಹ ಪ್ರಕರಣಗಳೆಲ್ಲ ಬಂದಾಗ ಓರ್ವ ಶಾಸಕ ಈ ಒಂದು ವಿಚಾರದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾನೆ. ಇನ್ನು ಮಾಧ್ಯಮಗಳು ಈ ಒಂದು ವಿಚಾರದಲ್ಲಿ ಒಂದು ರೀತಿಯಲ್ಲಿ ಹದ್ದುಗಣ್ಣಿನಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಒಂದು ರೀತಿಯಲ್ಲಿ ಪೊಲೀಸರಿಗೆ ದೊಡ್ಡ ಮಟ್ಟದಲ್ಲಿ ಒತ್ತಡಗಳನ್ನು ಹೇರುತ್ತೆ. ಸೊ ಆ ಒಂದು ಕಾರಣಕ್ಕೆ ಪೊಲೀಸರು ಸಿ ಸಿ ಟಿ ವಿ ಫುಟೇಜ್ಗಳನ್ನು ನಿರಂತರವಾಗಿ ಪರಿಶೀಲನೆ ಮಾಡ್ತಾನೆ ಇರ್ತಾರೆ. ಅಲ್ಲಿ ಯಾವುದೇ ಓಮ್ನಿ ಕಾರು ಕಂಡು ಬಂದಿರಲಿಲ್ಲ. ಅಷ್ಟೇ ಅಲ್ಲ, ವೈದ್ಯಕೀಯ ಪರೀಕ್ಷೆಯಲ್ಲಿ ಬಾಲಕಿಯ ಮೇಲಿರುವ ಗಾಯಗಳು ಅವಳೇ ಮಾಡಿಕೊಂಡಿರುವ ಸಾಧ್ಯತೆ ಇದೆ ಎಂದು ಕೂಡ ವರದಿ ಆಗಿತ್ತು.
ತನಿಖೆ ಚುರುಕುಗೊಳಿಸಿದಂತಹ ಪೊಲೀಸರಿಗೆ ಆಘಾತಕಾರಿ ಮಾಹಿತಿಗಳು ಸಿಗುತ್ತವೆ. ಇನ್ನು ಈ ಒಂದು ಸತ್ಯವನ್ನ ಬಯಲು ಮಾಡಬೇಕು ಅಂತ ಈ ಒಂದು ಹುಡುಗಿ ಬಾಲಕಿ ಯಾಕಾಗಿ ಇಂತಹ ಒಂದು ದೊಡ್ಡ ನಾಟಕವನ್ನ ಮಾಡಿ ಇಡೀ ಮನೆಯವರನ್ನ, ಇಡೀ ಆ ಒಂದು ಗ್ರಾಮಸ್ಥರನ್ನೇ ಒಂದು ರೀತಿಯಲ್ಲಿ ನಿಬ್ಬೆರಗಾಗಿಸಿದ್ಲು ಎನ್ನುವಂತಹ ವಿಚಾರದ ಬಗ್ಗೆ ಪೊಲೀಸರು ತನಿಖೆಯನ್ನ ಮಾಡೋದಕ್ಕೆ ಹೋಗ್ತಾರೆ. ಪೊಲೀಸರ ವಿಚಾರಣೆ ವೇಳೆ ಬಾಲಕಿ ನಿಜ ಬಾಯಿ ಬಿಟ್ಟಿರುವಂಥದ್ದು. ಅವಳಿಗೆ ಈಗ ಓದ್ತಾ ಇರುವಂತಹ ಕಾಲೇಜಿಗೆ ಹೋಗಲು ಇಷ್ಟ ಇರಲಿಲ್ಲ, ಬದಲಾಗಿ ಮಂಗಳೂರಿನ ಕಾಲೇಜಿಗೆ ಹೋಗಬೇಕೆಂಬ ಅತಿಯಾದಂತಹ ಆಸೆ. ಮನೆಯಲ್ಲಿ ತನ್ನ ಪಠ್ಯಪುಸ್ತಕಗಳನ್ನು ಸುಟ್ಟು ಹಾಕಿ ಈ ಕಿಡ್ನ್ಯಾಪ್ ಕಟ್ಟುಕತೆಯನ್ನು ಸೃಷ್ಟಿ ಮಾಡಿದ್ಲು. ತಾನೇ ಬ್ಲೇಡ್ನಿಂದ ಗಾಯ ಮಾಡಿಕೊಂಡು ಜನರ ಮತ್ತು ಪೊಲೀಸರ ದಿಕ್ಕು ತಪ್ಪಿಸಲು ಸಂಚನ್ನ ಮಾಡಿದ್ಲು. ನಿಜವಾಗಿಯೂ ನಾವಿಲ್ಲಿ ಗಮನಿಸಬೇಕಾದಂತಹ ಪ್ರಮುಖ ಅಂಶ ಅಂತ ಕೇಳಿದರೆ, ಒಂದು ಸಣ್ಣ ಹಠಕ್ಕಾಗಿ ಇಡೀ ಪೊಲೀಸ್ ವ್ಯವಸ್ಥೆಯನ್ನೇ ದಾರಿ ತಪ್ಪಿಸಿದಂತಹ ಈ ಘಟನೆ ಎಲ್ರಿಗೂ ಒಂದು ಪಾಠ ಅಂತ ಅನಿಸುತ್ತೆ. ಮಕ್ಕಳ ಮನಸ್ಥಿತಿ ಮತ್ತು ಪೋಷಕರ ಜವಾಬ್ದಾರಿಯ ಬಗ್ಗೆ ನಾವು ತುಂಬ ಖಂಡಿತವಾಗಿಯೂ ಯೋಚನೆಯನ್ನೇ ಮಾಡಬೇಕಿದೆ. ಇಂತಹ ಕಟ್ಟು ಕತೆಗಳು ನಿಜವಾದ ಸಂತ್ರಸ್ತರಿಗೆ ಸಿಗಬೇಕಾದಂತಹ ನ್ಯಾಯದ ಹಾದಿಯನ್ನು ಖಂಡಿತವಾಗಿಯೂ ತಪ್ಪಿಸಬಹುದು. ಇಷ್ಟೆಲ್ಲ ವಿಚಾರಗಳನ್ನು ಗಮನಿಸಿದ ನಂತರ ಪ್ರಮುಖವಾಗಿ ಉದ್ಭವ ಆಗುವಂತಹ ಪ್ರಶ್ನೆ, ಯಾಕಾಗಿ ಈ ಬಾಲಕಿ ಇಂತಹ ಒಂದು ಸನ್ನಿವೇಶವನ್ನು ಕ್ರಿಯೇಟ್ ಮಾಡಿದ್ಲು? ಮಾತ್ರ ಅಲ್ಲ, ಇನ್ನು ಆ ಒಂದು ವಿಚಾರವನ್ನು ಹಿಂಬದಿಯಿಂದ ಬರ್ತಾ ಇರುವಂತಹ ಅವರ ಬೈಕ್ ಚಾಲಕ ಅಬು ಸಾಲಿ ವೀಕ್ಷಣೆ ಮಾಡಿದರೆ, ಇನ್ನು ಆತ ಆ ಒಂದು ಕಾರಿನಲ್ಲಿ ಹೋದಂತಹ ಮೂರು ಮುಸುಕುದಾರಿಗಳನ್ನು ಕಂಡಿದ್ದೇನೆ ಅಂತ ಸ್ವತಃ ಹೇಳಿದ್ಯಾಕೆ? ಮಾಧ್ಯಮಗಳಲ್ಲಿ ಒಂದು ರೀತಿಯಲ್ಲಿ ಹೈಲೈಟ್ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ಏನಾದರೂ ಈ ಥರ ಮಾಡಿದ್ರ, ಅಥವಾ ಇಬ್ಬರೂ ಸೇರಿಕೊಂಡೇ ಇಂತಹ ಒಂದು ದೊಡ್ಡ ಷಡ್ಯಂತ್ರವನ್ನು ಅಥವಾ ಪ್ರೀ ಪ್ಲ್ಯಾನನ್ನು ಮಾಡಿದ್ರ? ಇವಾಗ ನಿಜವಾಗ್ಲೂ ಪೊಲೀಸರು ಈ ಅಬು ಸಾಲಿ ಎನ್ನುವಂತಹ ಯಾವುದೇ ಒಂದು ವಿಚಾರದಲ್ಲಿ ತಕರಾರು ಇಲ್ಲದೇ ಇರುವಂತಹ ವ್ಯಕ್ತಿಯನ್ನು ಕೂಡ ತನಿಖೆ ಮಾಡಬೇಕಾದಂತಹ ಪರಿಸ್ಥಿತಿಗೆ ಬಂದು ತಲುಪಿರುವಂಥದ್ದು. ನೋಡಿ ಸ್ನೇಹಿತರೆ, ಈ ಒಂದು ವಿಚಾರದಲ್ಲಿ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಇವಾಗ ಬಂದಿರುವಂಥದ್ದು. ಸೊ ನಾಳೆಯ ದಿವಸ ಯಾವ ರೀತಿಯಲ್ಲಿ ಈ ಒಂದು ವಿಚಾರ, ಈ ಒಂದು ಮಾಹಿತಿಗಳು ಇನ್ನೊಮ್ಮೆ ಕನ್ವರ್ಟ್ ಆಗಲಿಕ್ಕಿದೆ ಅಥವಾ ಬೇರೆ ಏನಾದರೂ ವಿಚಾರಗಳಿಗೆ ಇದು ಹೋಗಿ ತಲುಪಲಿಕ್ಕಿದೆಯಾ ಅನ್ನೋದರ ಬಗ್ಗೆ ಕೂಡ ಕೆಲವೊಂದು ಸಂಶಯಗಳು ಸಾಮಾಜಿಕ ಜಾಲತಾಣದಲ್ಲಿ ಉದ್ಭವ ಆಗಿರುವಂಥದ್ದು. ಹೇಳಿ ಕೇಳಿ ಬೆಳ್ತಂಗಡಿ ಅಂತ ಹೇಳುವಾಗ ಹಲವು ವಿಚಾರಗಳಿಗೆ ಹೆಸರುವಾಸಿಯಾದಂತಹ ಒಂದು ಸ್ಥಳ. ಸೊ ಈ ಒಂದು ಯು ಡಿ ಆರ್ ಅನ್ನು ದಾಖಲಿಸಬೇಕು ಅಂತ ಹೇಳಿಕೊಂಡು ಪೊಲೀಸರೇ ಏನಾದರೂ ಕೃತಕವಾಗಿ ಇಂತಹ ವಿಚಾರಗಳನ್ನು ಸೃಷ್ಟಿ ಮಾಡಿ ಈ ಒಂದು ಪ್ರಕರಣವನ್ನು ಅಲ್ಲಿಗೆ ಮುಗಿಸೋಕೆ ಟ್ರೈ ಮಾಡ್ತಿದ್ದಾರಾ? ಇದು ನಾನು ಕೇಳ್ತಾ ಇರುವಂತಹ ಪ್ರಶ್ನೆ ಅಲ್ಲ, ಸಾಮಾಜಿಕ ವಲಯದಲ್ಲಿ ಕಮೆಂಟ್ ಸೆಕ್ಷನ್ಗಳಲ್ಲಿ ಹೆಚ್ಚಾಗಿ ಕೇಳಿಬರುವಂತಹ ಒಂದು ವಿಚಾರ. ಸೊ ಇದನ್ನೇ ನಾನಿವತ್ತು ಈ ಒಂದು ವಿಡಿಯೋ ಮುಖಾಂತರ ಕೇಳ್ತಾ ಇರುವಂಥದ್ದು. ಸೊ ಸ್ನೇಹಿತರೆ, ನಿಮಗೆ ಈ ಎಲ್ಲ ಟೋಟಲ್ ಕವರ್ ಸ್ಟೋರಿಯನ್ನು ನೋಡಿಕೊಂಡು ಏನು ಅನಿಸ್ತು ಅನ್ನೋದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.